ಜೀವನದಲ್ಲಿ ಏನನ್ನಾದರೂ ಸಾಧಿಸಲು ಹಿಂದೆ ಗುರಿ, ಮುಂದೆ ಗುರು ಇರಬೇಕು. ಜೀವನದ ಯಶಸ್ಸಿಗೆ ಗುರುವಿನ ಮಾರ್ಗದರ್ಶನ ಅಗತ್ಯವೆಂದು ಜಡೆ ಸಂಸ್ಥಾನ ಮಠ ಸೊರಬ ಮುರುಘಾಮಠದ ಡಾಕ್ಟರ್ ಮಹಾಂತ ಮಹಾಸ್ವಾಮಿ ಹೇಳಿದರು. ಶಿವಮೊಗ್ಗ ಜಿಲ್ಲೆಯ ಸೊರಬ ಪಟ್ಟಣದ ಮುರುಘಾಮಠದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಇನ್ನೂರ ಇಪ್ಪತ್ಮೂರನೆಯ ಮಾಸಿಕ ಶಿವಾನುಭವ ಹಾಗೂ ಗುರುಪೂರ್ಣಿಮಾ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ಅವರು ಮಾತನಾಡಿದರು. ಪ್ರತಿಕ್ಷಣ ಗುರುವಿನ ಮಾರ್ಗದರ್ಶನದಲ್ಲಿ ಸಾಗಿದಾಗ ಗುರಿ ಮುಟ್ಟಲು ಸಾಧ್ಯ. ಉತ್ತಮ ನಾಗರಿಕರಾಗಿ ಹಾಗೂ ಭವಿಷ್ಯವನ್ನು ಚೆನ್ನಾಗಿರಿಸಲು ಗುರುವಿನ ಆಶೀರ್ವಾದ ಬೇಕೇ ಬೇಕು. ಗುರುಗಳ ಮತ್ತು ಶರಣರ ಆಶೀರ್ವಾದ ಉನ್ನತ ಸ್ಥಾನಕ್ಕೆ ಕೊಂಡೊಯ್ಯಲು ಅವರ ಆಶೀರ್ವಾದ ಅವಶ್ಯಕತೆ ಇರುತ್ತದೆ. ಅದಕ್ಕಾಗಿ ಇಂತಹ ಉತ್ತಮ ಕಾರ್ಯಕ್ರಮಗಳಲ್ಲಿ ಪಾಲ್ಗೊಂಡು ಗುರುಗಳ ಕೃಪೆಗೆ ಎಲ್ಲರೂ ಪಾತ್ರರಾಗಬೇಕೆಂದರು. ಅಲ್ಲದೆ ಮಕ್ಕಳಿಗೆ ಬಾಲ್ಯದಿಂದಲೇ ಸಂಸ್ಕಾರ, ಪರಂಪರೆ, ಸಂಸ್ಕೃತಿ ಬಗ್ಗೆ ಅರಿವು ಮೂಡಿಸಬೇಕು. ಮೂರು ವರ್ಷದ ಬುದ್ಧಿ ನೂರು ವರ್ಷ ಎಂಬಂತೆ ಬಾಲ್ಯದಲ್ಲಿಯೇ ಪಡೆದ ಸಂಸ್ಕಾರ ಜೀವನ ಪರ್ಯಂತ ಉಳಿದು ಉತ್ತಮ ವ್ಯಕ್ತಿಯಾಗಲು ದಾರಿ ತೋರಿಸುತ್ತದೆ ಎಂದು ತಿಳಿಸಿದರು.
ಸ್ವಭಾವವನ್ನು ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಆಗ್ತಿಲ್ಲ. ಸ್ವಭಾವದಲ್ಲಿ ನಾವೇನಾದ್ರು ಬದಲಾವಣೆ ಮಾಡ್ಕೊಂಡು ಹೋದಾಗ ಮಾತ್ರ ಮನುಷ್ಯ ಮನುಷ್ಯತ್ವದಿಂದ ಮಾನವೀಯ ಮೌಲ್ಯಗಳನ್ನ ರೂಢಿಸಿಕೊಂಡು ಬದುಕಲಿಕ್ಕೆ ಸಾಧ್ಯತೆ ಆಗುತ್ತೆ. ಅಂತ ಒಂದು ಮೌಲ್ಯದಿಂದ ಬದುಕಬೇಕಾದ್ರೆ ಒಳ್ಳೆಯವರ ಮಾತುಗಳನ್ನ ಕೇಳ್ಬೇಕಂತ, ಒಳ್ಳೆಯವರ ನುಡಿಯನ್ನ ಕೇಳ್ಬೇಕಂತ. ಅದಕ್ಕೆ ನಿಜಗುಣ ಶ್ರೀಗಳು ಒಂದು ಮಾತನ್ನು ಉಲ್ಲೇಖ ಮಾಡ್ತಾರೆ. ಶ್ರೀ ಗುರು ವಚನೋಪದೇಶವನ್ನು ಲಾಲಿಸುವುದಾಗಲಹುದು ನರರಿಗೆ ಮುಕುತಿ. ನೋಡಿ, ಸುಲಭವಾಗಿ ಎರಡು ವಾಕ್ಯದಲ್ಲಿ ಹೇಳ್ಬಿಟ್ರು. ಶ್ರೀ ಗುರು ವಚನ ಉಪದೇಶವನ್ನು ಲಾಲಿಸು ದಾಗಳಹುದು ನರರಿಗೆ ಮುಕುತಿ. ಮುಮುಕ್ಷುಗಳ ನೋಡಿ, ಪಶು ಪಕ್ಷಿಗಳಿಗೆ ಅಂತ ಹೇಳಿಲ್ಲ ಅವರು, ನರರಿಗೆ.
ಈ ಸಂದರ್ಭದಲ್ಲಿ ಅಕ್ಕನ ಬಳಗದ ರೇಣುಕಮ್ಮ ಗೌಳಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಟೌನ್ ವೀರಶೈವ ಸಮಾಜದ ನೂತನ ಅಧ್ಯಕ್ಷ ವಿಶ್ವನಾಥ್, ಕಾರ್ಯದರ್ಶಿ ಗಂಗಾಧರ್ ಹಾಗೂ ದಾಸೋಹ ಸೇವಾಕರ್ತರಾದ ಕಸ್ತೂರಮ್ಮ ರಾಜು ದಂಪತಿಗಳನ್ನು ಶ್ರೀಮಠದ ವತಿಯಿಂದ ಸನ್ಮಾನಿಸಲಾಯಿತು. ಅಕ್ಕನ ಬಳಗದವರಿಂದ ಭಜನೆ ಹಾಗೂ ಶ್ರೀಗಳ ಪಾದಪೂಜೆ ನಡೆಯಿತು. ಈ ಸಂದರ್ಭದಲ್ಲಿ ಶಿವಯೋಗಿ ಅವರು, ನಾಗರಾಜ್ ಗುತ್ತಿ, ಎಂಆರ್ ಪಾಟೀಲ್, ಜಯಮಾಲಾ ಅಣ್ಣಾಜಿಗೌಡ, ಪೂರ್ಣಿಮಾ ಶಿವಯೋಗಿ ಸೇರಿದಂತೆ ಮತ್ತಿತರರಿದ್ದರು. Sandeep U L, nine live news, Soraba.